ಹಾಯ್ ಹಲೋ ನಮಸ್ಕಾರ, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಏನು ಮಾಡ್ತಿದ್ದಾಳೆ ಅಂದ್ಕೊಂಡ್ರೆ ಹಾಗಲಕಾಯಿ ತೊಳಿತಾ ಇದ್ದೀನಿ. ಹಾಗಲಕಾಯಿ ಮಾಡಿ ಗೊಜ್ಜು ಮಾಡಿ ಅನ್ನ ಮಾಡಿ ಊಟ ಮಾಡ್ಕೊಂಡು ಊರಿಗೆ ಹೋಗೋದು. ಊರಿಗೆ ಹೋಗ್ತಾ ಇದ್ದೀವಿ. ಯಾವ ಕೆಲಸನೂ ಮಾಡಿಲ್ಲ, ಅಂದರೆ ಮನೆ ಕೆಲಸ ಎಲ್ಲ ಆಗೋಗಿದೆ. ಇವತ್ತು ಅಮಾವಾಸ್ಯೆ ಅಲ್ವಾ, ಎಲ್ಲ ಆಗೋಗಿದೆ. ಊರಿಗೆ ಬೇರೆ ಹೋಗ್ತಾ ಇದೀವಿ ನಾವು. ಬಟ್ಟೆ ಎಲ್ಲ ಪ್ಯಾಕಿಂಗ್ ಏನು ಮಾಡಿಲ್ಲ, ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಎಲ್ಲರಿಗೂ ಹ್ಯಾಪಿ ಯುಗಾದಿ. ಯಾರೆಲ್ಲ ನೋಡ್ತಿದ್ರಾ ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಗೆ ಹಾಗಲಕಾಯಿ ಗೊಜ್ಜು, ಗುರು ಏನು ತಿಂತಿದೆ ಗೊತ್ತಿಲ್ಲ, ಬೆಂಡೆಕಾಯಿ ಸಾರಿದೆ, ಅದನ್ನೇ ತಿನ್ಕೊಳ್ಳಿ. ನಾವು ಮಾಡೋದು ಮಾಡ್ತೀವಿ. ಈ ಹಬ್ಬ ಎಲ್ಲರಿಗೂ ಜೋರಿರುತ್ತೆ, ಜೋರ್ ಜೋರ್. ನೀನು ಬರ್ಬೋದಾಗಿತ್ತಲ್ಲಮ್ಮ,
ಬೇಡ.
ನಮ್ಮಮ್ಮ ಬರಲ್ಲ. ನಾನು, ನಮ್ಮ ಪತಿದೇವ, ನಮ್ಮ ಪುತ್ರ ಹೋಗೋದು ಊರಿಗೆ. ಯಾರಿಗೆ ಇಷ್ಟ ಆಗುತ್ತೆ ಇಲ್ವೋ ಹಾಗಲಕಾಯಿ, ನಮಗೆ ತುಂಬ ಇಷ್ಟ. ಒಳ್ಳೇದು, ಇಷ್ಟ ಕಷ್ಟ ಅನ್ನೋದಕ್ಕಿಂತ ತುಂಬ ಒಳ್ಳೇದು. ಗೋಕುಲ್ ಮಲಗಿದಾನಂತ ಇಲ್ಲಿ ಕುತ್ಕೊಂಡಿದ್ದೀನಿ, ಇಲ್ಲ ಅಂದರೆ ಅವನ ಹತ್ರ ಹುಷಾರಾಗಿರ್ಬೇಕು. ಎಲ್ಲರೂ ಆಲ್ಮೋಸ್ಟು ಊರಿಗೆ ಹೋಗೋರು ಊರಿಗೆ ಹೋಗಿರ್ತೀರ. ಹೌದಪ್ಪ, ಹಳೇದಿರ್ಬೋದು. ಚೆನ್ನಾಗೋ ಹಾಗಲಕಾಯಿ ಏನಾಗಿಲ್ಲ.
ಚೆನ್ನಾಗಿದೆ ಫ್ರಿಜ್ಜಲ್ಲಿ.
ನನ್ನ ಗಂಡ ಫಸ್ಟ್ ಏನು ಹೇಳೋದು ಗೊತ್ತಾ, ಹಾಗಲಕಾಯಿ ಅದು ಪಲ್ಯ ಹುರಿತೀವಲ್ಲ ನೆಂಚ್ಕೊಳಕ್ಕೆ, ಹುರಿದ್ರೆ ಏನನ್ನೋದು ಗೊತ್ತಾ, ಈ ಬೀಜ ಯಾಕೆ ಹಾಕ್ತೀರಾ, ಈ ಬೀಜ ಯಾಕೆ ಹಾಕ್ತೀರಾ, ಯಾವಾಗಾದ್ರೂ ಹಾಕಿರ್ತೀಯಲ್ಲ ನೀನು, ಒಂದು 100 ಸರಿ ಕೇಳ್ತಿರ್ತೈತೆ. ಅದು ತಿಂದ್ರೆ ಒಂಥರ ಕಹಿ ಕಹಿ ಹೊಡಿತದಮ್ಮ ಸಿಪ್ಪೆ.
ಅಂದ್ರೆ ಬೀಜ ಇಸೇನಗಳಮ್ಮ ಅವು.
ಇಲ್ಲಮ್ಮ, ನೀ ತಿನ್ನೋಡು, ಕಹಿ ಅದು.
ಅದ ಕೈ ಆಯ್ತು ತಿಂತೀವಲ್ಲ ಬೀಜ ಕುರುಮ್ ಕುರುಮ್ ಅಂತ ಹೊರ್ತಾಗಿ ಇಸ ಕಣಲ್ಲ.
ಹಾಯ್ ಹಲೋ ನಮಸ್ಕಾರ, welcome back to my channel friends. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಊರಿಗೆ ಹೋಗ್ತಾ ಇದ್ದೀವಿ. ಬಾಯ್ ಬಾಯ್ ಎಲ್ಲ ಮನೆ. ಹಾಯ್ ಹಾಯ್ ಹಾಯ್. ಬೆಳಗ್ಗೆ Vlog ಸ್ಟಾರ್ಟ್ ಮಾಡಿದ್ದೆ, ಮತ್ತೆ ಮನೆ ಕೆಲಸದ ಮಧ್ಯೆ ಆಗಿರ್ಲಿಲ್ಲ. ಇವಾಗ ಹೊರಡ್ಬೇಕಾಗಿದ್ರೆ ಮಾಡ್ತಾ ಇರೋದು. ಇವಾಗ ತಾನೇ ಮನೆ ಬಿಟ್ವಿ. ಅಮ್ಮ
Hi.
Bye hi hi bye.
Bye.
ಎಷ್ಟು ಬೇಗ ಹೋಗೋಣ ಅಂದ್ರೆ ಆಗಿರ್ಲಿಲ್ಲ, ಇವಾಗ ತಾನೇ ಹೊರಟಿದೀವಿ. ನಮ್ಮಣ್ಣ ಐಸ್ ಕ್ರೀಮ್ ಕೊಡ್ಸೋದ್ರು, ತಿಂತಾ ಇದೀವಿ.
ನನ್ ಮಗ ಇಲ್ಲೇ ಹಿಂದೆ ಕೂತವ್ನೆ.
ಅಲ್ಲಿ ಒಬ್ಬ ಗಂಡ್ಮಗ ಹಿಂದೆ ಕುತ್ಕೊಂಡಿದ್ದಾನೆ.
ಅಯ್ಯೋ, ಇವಾಗ ಹಿಂಗ ಅನ್ಬೇಕಣೆ.
ತುರ್ಬೇಕಾರ ಇವಾಗ ಬೆಳ್ಳಲ್ಲಿ ಸುಮ್ಮನೆ ತುರ್ಕ.
ಇವರು ನಮ್ಮ ಅಕ್ಕ. ಯಾವ ತರ ಅಕ್ಕ ಅಂದ್ರೆ ನಮ್ಮ ಅತ್ತೆ ಅವರ ಅಣ್ಣನ ಮಗಳು. ಇವರು ನಮ್ಮ ಪತಿ ದೇವರು. ಹೆಂಗಂದ್ರೆ ನಂಗೆ ತಾಳಿ ಕಟ್ಟವ್ರು ಅದಕ್ಕೆ. ಫ್ರೆಂಡ್ಸ್, ನೀವೆಲ್ಲ ನಮ್ಮ ವಿಡಿಯೋ ನೋಡಿ, ಜಾಸ್ತಿ ಕಾಮಿಡಿ ಇರುತ್ತೆ, ಖುಷಿ ಖುಷಿಯಾಗಿ ವಿಡಿಯೋ ಮಾಡ್ತೀವಿ. ಯಾವಾಗದು ಒನ್ ಟೈಮ್ ಮಾತ್ರ ಬೇಜಾರಲ್ಲಿ ಮಾಡ್ತೀನಿ ಅಷ್ಟೇ. 7 ಗಂಟೆ ಮೇಲಾಗಿದೆ. ಎಲ್ಲಿದ್ದೀವಿ? ನೆಲಮಂಗಲದಲ್ಲ, ನೆಲಮಂಗಲದಲ್ಲಿ ಹೋಗ್ತಾ ಇದೀವಿ.
ಹಾ.
ಬೆಳಗ್ಗೆಗಿಂತ ಈ ಟೈಮಲ್ಲಿ ಚೆನ್ನಾಗಿರೋದು ಓಡಾಡಕ್ಕೆ.
ಮುಂದ್ ನೋಡಿಲ್ಲಿ ರೋಡ್ ಕಾಣಿಸುತ್ತೆ ನೋಡು.
ಗಂಡ್ಮಗು ಗಂಡ್ಮಗು
ಅಲ್ಲ, ನನ್ನ ಮಗಂಗೆ ತಗಳ ಅಂದ್ರೆ ಇಲ್ಲ ಐತಿ ಅಂತಾನೆ.
ನೀ ತಿನ್ನು ಖಾಲಿ ಆದ್ಮೇಲೆ ಮತ್ತೆ ಕಿತ್ಕೊಂತಾರೆ ಇರೋದು ನೋಡ್ರಿ ಅಂತ ಅವನು.
ಅವ್ರವ್ರ ಭಾಗದ ಅವ್ರವ್ರು ತಿನ್ಬಿಡ್ಬೇಕು.
ಮನೇಲಿ ಹಂಗೆ ಮಾಡೋದವನು.
ಹೌದೇ?
ಫ್ರೆಂಡ್ಸ್, ಎಲ್ಲಾರ್ದು ಹಬ್ಬ ಜೋರ, ನಮ್ದು ಜೋರು. ಗುರು ಡ್ಯೂಟಿ ಮನೇಲಿದ್ರು ಗಾಡಿ ಓಡಿಸದೆ, ಊರಿಗೆ ಹೋದ್ರು ಗಾಡಿ ಓಡಿಸದೆ, ಊರಿಗೆ ಹೋದ್ರು ಗಾಡಿ ಓಡಿಸದೆ. ಅದಕ್ಕೆ ಫ್ರೆಂಡ್ಸ್, ನಾನೆಲ್ಲ ಒಂದು ಡಿಸೈಡ್ ಮಾಡಿದ್ದೀನಿ, ಮುಂದಿನ ಜನ್ಮದಲ್ಲಿ ನಾನೇ ಗಂಡು ಮಗು ಆಗ್ಬೇಕು ಅಂತ.
ಇದು ಪಕ್ಕ ಸೋಲ ಯಾರೋ ಇಲ್ಲ ನೋಡಿ.
ಪಾಪ ಅವಾಗ ನನ್ನ ಗಂಡನ್ ಚೆನ್ನಾಗಿ ನೋಡ್ಕೊಂತೀನಿ, ಮನೆಗಿಕ್ಕಿ ಡೈಲಿ ನೋಡೋಣ ಅಂದ್ರೆ ಮುಂದಿನ ಜನ್ಮದಾಗ, ಇವಾಗಲ್ಲ.
ನೋಡೋಣ.
ಮನೆಗಿಕ್ಕಿ ಏನೇನ್ ಬೇಕೆಲ್ಲ ತಂದು ಡೈಲಿ ಚಾಕ್ಲೇಟ್ ಐಸ್ ಕ್ರೀಮ್ ಕೊಟ್ಟು ಕೆಲ್ಸಕ್ಕೆ ಹೋಗಿ ಬರ್ತೀನಿ.
ಈಗ ನನ್ನ ಹೆಂಗ್
ಪಾಪ ಚೆನ್ನಾಗಿ ನೋಡ್ತೀನಿ. ಆದ್ರೆ ಇವಾಗಲ್ಲ, ಮುಂದಿನ ಜನ್ಮದಲ್ಲಿ.
ಈಗ ನನ್ನ ಹೆಂಗ್ ನೋಡ್ಕೊಂತಾರ ಆ ಸ್ಥಾನದಾಗ ನೀನ್
ಇವಾಗ ನೋಡ್ಕೊಂತಾರಲ್ಲ, ಅದಕ್ಕಿಂತ 2 ಪಟ್ಟು ನೋಡ್ಕೊಂತೀನಿ. ಇವಾಗ ಸೂಪರ್ ಆಗಿ ನೋಡ್ಕೊಂತಾರೆ. ಪಾಪ ಸುಳ್ಳು ಹೇಳ್ಬಾರ್ದು. ಖುಷಿ ನನ್ ಗಂಡಂಗೆ ಏನಾದ್ರು ಹೇಳ್ತಾ ಇದ್ರೆ.
ಇವನ್ಗೆ ಐಸ್ ಕ್ರೀಮ್ ತಿನ್ನಕ್ಕೆ ಬಿಡಲ್ಲ ನಮ್ಮಪ್ಪ.
ಆದ್ರೆ ಒಂಥರ ಭಯ ನೈಟ್ ಹೊತ್ತು ಹೋಗೋಕೆ, ಜಾಸ್ತಿ ವೆಹಿಕಲ್ಸ್ ಹೋಗ್ತಾ ಇರುತ್ತೆ. ಆಂಜನೇಯ ಟೆಂಪಲ್ ತೋರಿಸ್ತೀನಿ ಇರ್ರಿ, ಹೋಗಿ ಹೋಗಿ ಫ್ರೆಂಡ್ಸ್. ದೊಡ್ಡ ಆಂಜನೇಯ ಸ್ವಾಮಿ ನಮ್ಮ ಮನೆಯಿಂದ ಹತ್ರನೇ ನೋಡಿ. ಜೈ ಆಂಜನೇಯ, ಜೈ ಬಜರಂಗಬಲಿ. ಇದು ಎದುರುಗಡೆನೇ ನಿಲ್ಸವ್ರೆ. ಹೋಟ್ಲಿಗೆ ಬಂದಿದ್ದೀವಿ. ನೈಟ್ ಆಗಿದೆ ಅಲ್ವಾ, ಇನ್ನು ಗ್ರಹಣ, ಅದಕ್ಕೆ ನಮ್ಮ ಅಕ್ಕ ಒಬ್ರು ಪ್ರೆಗ್ನೆಂಟು, ಮತ್ತೆ ನಾನು ಕೂಡ ಬಾಣ್ತಿ ಅಲ್ವಾ ಇನ್ನು, ಅದಕ್ಕೆ ಬೇಗ ತಿನ್ಕೊಂಬಿಡೋಣ ಅಂತ. ಬಾ ಜನ,
ನೋಡಿ ನನ್ನ ಹೆಂಗ್ ಬರಲ್ಲ ನಾನು.
ಬಾ ಗೊತ್ತು.
ಅದು ಬೇಡ ಐತೆ.
ಬಾ ಬಜ್ಜಿ ತಿನ್ನುವಂತೆ. ಬಾ ಬಜ್ಜಿ, ಬಜ್ಜಿ ತಿನ್ನಕ್ ಬಂದಿದ್ವಿ.
ಮಸಾಲೆ ಮತ್ತೆ ಬಜ್ಜಿ. ಗೋಕುಲ್ಗೆ ಏನು ರೆಡಿ ಮಾಡಿಲ್ಲ ಇವತ್ತು.
ನಾನು ಕೊಡ್ತೀನಿ ಇಲ್ವಾ? ನಾನು ಅಮ್ಮ ನೀನು
ಚೆನ್ನಾಗಿದಾವಲ್ವಾ?
ಚೆನ್ನಾಗೈತೆ. ಕೊಡ್ಸಲ್ಲ.
ಇಲ್ಲಿ ತಿನ್ಬಿಟ್ವಿ ಗ್ರಹಣ ಅಂತ.
ಆಯ್ತಾ?
ಅಷ್ಟು ಒಳ್ಳೇದಲ್ಲ ಬಾಣ್ತಿನೋ ಗ್ರಹಣ ಆದ್ಮೇಲೆ ತಿನ್ನೋದು ಅಂತ, ಗ್ರಹಣ ಇದ್ದಾಗ ತಿನ್ನಬಾರ್ದು ಅಂತ ಅಕ್ಕನೂ ಬಸ್ರಿ.
ಹಾ, ಹ್ಞೂ, ಕೊಡ್ತೀನಿ.
ಹಾಗಾಗಿ ಇಲ್ಲೇ ತಿನ್ಕೊಂಡ್ವಿ.
ಪರ್ಸ್ ಎಲ್ಲ ಐತೆ ನಂದು.
ಗುರು ಎಚ್ಚರ ಜಾಸ್ತಿ ಇಂಥದ್ರಲ್ಲಿ ತಿನ್ನಿಸಿ ಇವಾಗ ಹೊರಡ್ತಾ ಇದೀವಿ. ಇನ್ನ 2 ಅವರ್ ಆಗುತ್ತೆ. ಓಕೆ, ಕೇರ್ ಮಾಡುತ್ತೆ ತುಂಬಾ.
ಏ, ಪರ್ಸ್ ಬಿಟ್ಟು ನೀನು ನೋಡಿ.
ಅಮ್ಮ ನೋಡಮ್ಮ, ಅಮ್ಮ ಹೆಂಗೋ ಐತಲ್ಲ.
ಅಯ್ಯೇ. ಏ ನೋರ್ಮಿ ಎಂತ ಕೊಟ್ಕೊಂಟವ. ಹ್ಞೂ ಅಂತೆ.
ನೀನೆಲ್ಲ ನಿಲ್ಸಲ್ಲ ನೋಡಿ, ಇವಾಗ ಡೈರೆಕ್ಟಾಗಿ ನಮ್ಮನ್ನು ಮನೆಗೆ ಕರ್ಕೊಂಡು ಹೋಗುತ್ತೆ.
ಎಸ್ ಎಸ್ ಬಿಡ್ತಾನ.
ಪಾಪ ನಮ್ ಗೋಕುಲ್ ಬಸ್ ಇದ್ದಾಗ
ವಾನಮ್ಮ.
ಎಲ್ಲಾನು ಪಾಪ ಮಾಡಿ ಮುಂದೆ ಇಕ್ಕದು. ಚೆನ್ನಾಗಿ ನೋಡ್ಕೊಂಡಿದ್ದೆ ಅವಾಗೆಲ್ಲ. ಮೊನ್ನೆ ಬಸ್ರಿ ಇದ್ದಾಗ ಅಷ್ಟೇ, ಗ್ರಹಣ ಇದ್ದಾಗೆಲ್ಲ ಒಳಗಡೆ ನನ್ನನ್ನು ಕೂಡಾಕಿ ಏನ್ ಬೇಕು ಎಲ್ಲ ಕೊಡ್ತಾ ಇತ್ತು.
ಬಿಸ್ಕೆಟ್ ಅಲ್ಲ, ಬಿಸ್ಕೆಟ್. ಏ.
ಮುದ್ದು ಗಂಡ, ಮುದ್ದು ಗಂಡ. ನೀನಕ್ಕೇನು ತಿನ್ಲಿಲ್ಲ?
ಅಲ್ಲೇ ಮನೆಗೆ ಎಷ್ಟು ಊಟ ಮಾಡೋದು ಹೇಳು?
ಓ, ನೀವು ಮನೇಲೇ ಊಟ ಮಾಡ್ಕೊಂಡ್ ಬಂದಿದ್ದೀರಾ?
ನಾನು ಅಡಿಗೆ ಮಾಡಿ ಬೆಂಡೆಕಾಯಿ ಸಾರಿತ್ತು, ಮತ್ತೆ ಹಾಗಲಕಾಯಿ ಗೊಜ್ಜು ಮಾಡ್ಬಿಟ್ಟು, ಹಾಗಲಕಾಯಿ ಗೊಜ್ಜು ಸೂಪರ್ ಆಗಿತ್ತು.
ಹಾ ಸ್ವಾಮಿ, ನಂಗೆ ಎತ್ತಿಡ್ರಿ ಸಾಕು.
ನಾನು ತಗೊಂಬರೋಣ ಅಂದ್ರೆ ದಾರಿಲಿ ತಗೊಂಬರ್ಬಾರ್ದು ಅಂತ ತರ್ಲಿಲ್ಲ ಅಷ್ಟೇನೆ. ಸಖತ್ತಾಗಿತ್ತು ಅಲ್ವಾ ಅಪ್ಪಿ?
ತಮ್ಮ.
ಫಸ್ಟ್ ಟೈಮ್ ಕಡಲೆ ಬೀಜ ಬೇರೆ ಹಾಕಿದ್ದೀವಿ, ಚೆನ್ನಾಗಿತ್ತು.
ಮೊನ್ನೆ ಅವತ್ತು ಶಿವರಾತ್ರಿ ಹಿಂದಿನ ದಿನ ಮಾಡಿದ್ನಲ್ಲ,
ಹಾಂ,
ಇದಕ್ಕೂ ಇದಕ್ಕೆ ಇದ್ದಿದ್ದೆ.
ಅವತ್ತು ಚೆನ್ನಾಗಿತ್ತಲ್ಲ, ತಿಂದಲ್ಲ ಅವತ್ತು.
ಏ.
ಅವತ್ತಿಗಿನ ಚೆನ್ನಾಗಿತ್ತು ಅವತ್ತು.
ಚೆನ್ನಾಗಿತ್ತಾ? ಬಿಸಿ ಬಿಸಿ ಅನ್ನ ಮಾಡಿ ಊಟ ಮಾಡ್ಕೊಂಡು ಬಂದಿರೋದು ನಾವು.
ಹೌದೇನು?
ಇವಾಗ ಊರಿಗೆ ಬಂದ್ವಿ ಫ್ರೆಂಡ್ಸ್, ಮನೆ ಹತ್ತತ್ರ ಇದೀವಿ. ಒಂದ್ ನಿಮಿಷ ಇದೆ ಮನೆಗೆ ಅಷ್ಟೇನೆ. 10:30 ಆಗಿದೆ. ಎಷ್ಟು? 10:30? 10:30ಗೆ ಬಂದ್ವಿ. ಅಕ್ಕನ ಮನೆಗೆ ಬಿಟ್ಬಿಟ್ಟು ಇವಾಗ ನಮ್ಮ ಮನೆಗೆ ಹೋಗ್ತಿದೀವಿ. ಮನೆಗೆ ಬಂದ್ವಿ. ಇದೆ ಇವ್ರ ಮನೆ, ನಮ್ಮ ಮನೆ ಅಲ್ಲ. ಜನ ಎದ್ಬಿಟ್ಟ ಜಾಣಿ.
ಜಣಿ ಎದ್ದ.
ಬರಲ್ಲ.
ನೀಟಾಗಿ ಸಾರಿಸಿ ರಾತ್ರಿನೇ ರಂಗೋಲಿ ಹಾಕ್ತವ್ರು ಇವರು.
ರಾತ್ರಿ ಸಾರಿಸಿತ್ತು.
ಮತ್ತು ಇವತ್ತೂ ಸಾರಿಸ್ತಾ ಇದ್ದೀರಿ ಯಾಕೆ? ಕಾಲ ಕೈಯಾಗ ಮುಟ್ಟಬೇಡ ಸ್ವಾಮಿ, ನಮ್ಮವ್ವ ತಾಯಿ.
ಅಲ್ಲೊಂದು ಐದು
ಗುಂಡ್ಕಲ್ಲ.
ಮೀನು ಹಾಕೋಗಿ, ಯಾವುದ್ಯಾವುದೋ ಬಳ್ಳಿ ಎಲ್ಲ ಹಾಕ್ತೀನಿ ನೀನು. ಈ ಅಮ್ಮ ನಮ್ಮ ಗುರವ್ರಮ್ಮ.
ಎಲ್ಲಿ ಎಲ್ಲಿ ನಿನಗೆ ಬರೀನಾ?
ಮಕ್ಕ ತೋರ್ಸಮ್ಮ ಲಕ್ಷ್ಮಮ್ಮ ತಾಯಿ.
ಏ ಅಂಟದಿಲ್ಲ, ಅಂಟದ ನಿನ್ ಕಣ್ಣ.
ಈ ಏನು ಹುಡುಗಿಗೆ ಮಾತಾಡ್ತಾಳೆ ಅನ್ಬೇಡಿಯ, ನಾವಿಬ್ರು ಹಿಂಗೆ ಇರೋದು, ಅತ್ತೆ ಸೊಸೆ ಥರನೇ ಇರಲ್ಲ, Close friend.
ನಿನ್ ಕಣ್ಣು ಅಂಟಲ್ಲ ನಿಂದ. ಹಾಂ.
ನಮ್ಮ ಮಾಮ ಹೋಯ್ತು ಮಲ್ಕೊಳಕ್ಕೆ. ಇಲ್ಲಿ ಮಲಗಲ್ಲ ಅವ್ರು, ಬೇರೆ ಮನೆಗೆ ಹೋಗಿ ಮಲ್ಕೊಂತಾರೆ. ಈ ಮನೆ ಹತ್ರ ರಾತ್ರಿ ಕರಡಿ ಎಲ್ಲ ಬರುತ್ತೆ. ಹಿಂದೆ ಎಲ್ಲ ಹೊಲಗಳು, ಮನೆ ಇಲ್ಲ, ಆ ಕಡೆ ಬೆಟ್ಟ, ಕರಡಿ ಎಲ್ಲ ಬರುತ್ತೆ. ಇನ್ನು ಏನೇನು ಬರುತ್ತೋ ಗೊತ್ತಿಲ್ಲ. ಚಿರತೆ ಎಲ್ಲ ಬರುತ್ತಾ? ಚಿರತೆ ಬರ್ತಾವ?
ಬರಲ್ಲ.
ಹ್ಞೂ.
ಎಲ್ಲ ನಾಯಿಗಳು ಇದ್ರೆ ಅಲ್ಲ ಬರ್ತೇವೆ, ಹೋಗ್ತೇವೆ.
ಒಟ್ಟಾಗಿ ಇದಾವ ಅಲ್ಲಿ ಬೆಟ್ಟದಾಗೆ?
ಬೆಟ್ಟದಾಗ ಇದ್ದಾವೆ.
ಚಿರತೆ ಎಲ್ಲ ಇದಾವೆ. ಇಲ್ಲಿ ನಾಯಿಗಳೆಲ್ಲ ಸಾಕವ್ರಲ್ಲ, ತೀರಿಸ್ತವಂತ ಬರಲ್ಲ, ಬೋಲ್ತವೆ ಅಂತ. ಕರಡಿ ಮಾತ್ರ ಬರ್ತಾವ?
ಕಳ್ಳಿ ದಿನ ಬರ್ತವೆ.
ಹ್ಞೂ.